ಎಲ್ಲ ನೋಡುಗರಿಗೂ ನಮಸ್ಕಾರ. ಹಸ್ತಸಾಮುದ್ರಿಕ ಶಾಸ್ತ್ರದ ವಿಡಿಯೋಗೆ ತಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ಹಸ್ತದಲ್ಲಿ ಮೂಡಿರ್ತಕ್ಕಂತಹ ಕೆಲವು ಮುಖ್ಯ ಚಿಹ್ನೆಗಳು ಮತ್ತು ರೇಖೆಗಳು ಒಂದಕ್ಕಿಂತ ಹೆಚ್ಚು ಆದಾಯವನ್ನು ಗಳಿಸ್ತೀರಿ ಅನ್ನೋ ಇಂಡಿಕೇಶನ್ ಅನ್ನ ನೀಡುತ್ತವೆ. Income from multiple source. ನೋಡಿ, ಈ ಒಂದು ವಿಚಾರಕ್ಕೆ ಮೊದಲನೇದಾಗಿ ಮತ್ತು ಬಹಳ ಮುಖ್ಯವಾಗಿ ಶುಕ್ರ ಪರ್ವವನ್ನು ನೋಡಲಾಗುತ್ತೆ. ಯಾರ ಹಸ್ತದಲ್ಲಿ ಶುಕ್ರ ಪರ್ವತ ಕ್ಷೇತ್ರಫಲ ತುಂಬಾನೇ ಅಗಲವಾಗಿದೆ, ತುಂಬಾನೇ ಡಾಮಿನೆಂಟ್ ಆಗಿ ಮೂಡಿದೆ ಹಾಗೂ ಈ ಪರ್ವದಲ್ಲಿ ಒಂದಕ್ಕಿಂತ ಹೆಚ್ಚು ಲಂಬವಾದ ರೇಖೆಗಳು ಸ್ಪಷ್ಟವಾಗಿ ಮೂಡಿವೆ ಅಂದಾಗ ಫೈನಾನ್ಷಿಯಲಿ ತುಂಬಾನೇ ಅನುಕೂಲಸ್ಥರಾಗಿರ್ತಾರೆ. ಸಮಾಜದಲ್ಲಿ ವೆಲ್ ರೆಕಗ್ನೈಸ್ಡ್ ಫ್ಯಾಮಿಲಿ ಇರುತ್ತೆ, ಕುಟುಂಬದ ಸದಸ್ಯರು ಎಲ್ಲರಿಗೂ ಕೂಡ ಇನ್ಕಮ್ ಇರುತ್ತೆ, ಒಳ್ಳೆ ಫೈನಾನ್ಸ್ ಬ್ಯಾಕ್ಗ್ರೌಂಡ್ ಇರುತ್ತೆ. ಶುಕ್ರ ಪರ್ವತ ಯಾವಾಗಲೂ ನಿಮ್ಮ ಫ್ಯಾಮಿಲಿಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಪರ್ವ. ನೋಡಿ, ಈ ಪರ್ವ ಜಾಗೃತವಾಗಿದ್ದಷ್ಟು ಫ್ಯಾಮಿಲಿನಲ್ಲಿ ಸ್ಟೆಬಿಲಿಟಿ ಇರ್ತದೆ, ಫ್ಯಾಮಿಲಿನಲ್ಲಿ ಒಳ್ಳೆ ಸ್ಟ್ರೆಂತ್ ಇರ್ತದೆ, ಕೈಯಲ್ಲಿ ಹಣ ಓಡಾಡ್ತಾ ಇರುತ್ತೆ. ಒಂದು ಪಕ್ಷ ಈ ಪರ್ವದಲ್ಲಿ ತ್ರಿಕೋನ ಅಥವಾ ಪುಟ್ಟ ಚತುರ್ಭುಜ ಸ್ಪಷ್ಟವಾಗಿ ಮೂಡಿದ್ದಲ್ಲಿ ಅಂತಹ ವ್ಯಕ್ತಿಗಳಿಗೆ ಅನೇಕ ವಾಹನಗಳ ಯೋಗ ಕೂಡ ಇರ್ತದೆ ಅಂತ ಹೇಳಲಾಗತ್ತೆ. ಲೈಫ್ನ ಎಂಜಾಯ್ ಮಾಡ್ತಾರೆ. ಶುಕ್ರ ಚೆನ್ನಾಗಿದ್ದಷ್ಟು ವೆಲ್ದಿ ಆಗ್ತಾರೆ ಮತ್ತು ಲೈಫನ್ನು ಎಂಜಾಯ್ ಮಾಡ್ತಾರೆ ಅಂತಾನೆ ಅರ್ಥ. ಇನ್ನು ಎರಡನೇ ಮುಖ್ಯವಾದ ಚಿಹ್ನೆ ಬುಧ ಪರ್ವದಲ್ಲಿ ಇರ್ತದೆ. ನೋಡಿ, ಬುಧ ಅಂದ್ರೇನೆ ಬುದ್ಧಿವಂತಿಕೆ, ಕ್ಯಾಲ್ಕುಲೇಟಿವ್ ಮೈಂಡ್ ಸೆಟ್ಟು. ನೀನು ಕೊಟ್ಟರೆ ನಾನು ಎಷ್ಟು ಕೊಡಬೇಕು, ನಾನೆಷ್ಟು ನಾನು ಕೊಟ್ಟರೆ ನೀನು ಎಷ್ಟು ಕೊಡಬೇಕು, ಈ ರೀತಿ ಫೈನಾನ್ಷಿಯಲ್ ಪ್ಲ್ಯಾನಿಂಗು, ಪ್ಯಾಸಿವ್ ಇನ್ಕಮ್ ಬರೋ ರೀತಿ ಮಾಡ್ಕೊಳ್ಳೋದು. ನೋಡಿ, ಈ ಪರ್ವದಲ್ಲಿ ಒಂದಕ್ಕಿಂತ ಹೆಚ್ಚು ಲಂಬವಾದ ರೇಖೆಗಳು ಮೂಡಿದ್ದಲ್ಲಿ ಅಂತಹ ವ್ಯಕ್ತಿಗಳು ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ಕಲೀಲಿಕ್ಕೆ ಬಯಸ್ತಾರೆ. ಐಡಿಯಲ್ ಇರಲ್ಲ ಪರ್ಸನ್ನು. ಮಹಾಚತುರರು, ಚಾಲಾಕಿಗಳು, ಸಮಯ ಸಾಧಕರಾಗಿರ್ತಾರೆ. ಯಾವಾಗಲೂ ದುಡ್ಡು ಸಂಪಾದನೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಇದೆಲ್ಲದರ ಪರಿಣಾಮ ಒಂದಕ್ಕಿಂತ ಹೆಚ್ಚು ಇನ್ಕಮ್ ಬರೋ ರೀತಿ ಮಾಡುತ್ತೆ. ವ್ಯಕ್ತಿ ಧನಿಕನಾಗ್ತಾನೆ ಅಂತಲೇ ಹೇಳಲಾಗುತ್ತೆ. ಇನ್ನು ಹಸ್ತದಲ್ಲಿ ಸ್ಪಷ್ಟವಾಗಿ ಫಾರ್ಮೇಷನ್ ಆಗಿರ್ತಕ್ಕಂತಹ ಎಂ ಸೈನು ಹಣಕಾಸಿನ ವಿಚಾರದಲ್ಲಿ ವ್ಯಕ್ತಿಯನ್ನು ಹೆಚ್ಚು ಇನ್ವಾಲ್ವ್ ಆಗೋ ರೀತಿ ಮಾಡುತ್ತೆ. ಸಂಪಾದನೆಗೆ ಸಾಕಷ್ಟು ಎಫರ್ಟ್ಸ್ ಹಾಕ್ತಾರೆ, ಅನವಶ್ಯಕವಾಗಿ ಒಂದು ರೂಪಾಯಿನೂ ಖರ್ಚು ಮಾಡಲ್ಲ. ಲೆಕ್ಕಾಚಾರಗಳು, ಜಿಪುಣರು, ಫೈನಾನ್ಸ್ ಮೇಲೆ ಒಳ್ಳೆ ಗ್ರಿಪ್ ಇರುತ್ತೆ. ಜೀವನದ ಮಧ್ಯಾವಸ್ಥೆಯಲ್ಲಿ ಸಾಕಷ್ಟು ಬೆಳವಣಿಗೆಯನ್ನು ಹೊಂದ್ತಾರೆ, ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದ್ತಾರೆ. ಫೈನಾನ್ಸ್ ವಿಚಾರದಲ್ಲಂತೂ ತುಂಬ ಒಳ್ಳೆ ಶುಭ ಚಿಹ್ನೆ ಇದು ಅಂತಲೇ ಹೇಳಲಾಗುತ್ತೆ. ಇನ್ನು ಹಸ್ತದ ಮಧ್ಯಭಾಗದಲ್ಲಿ ಸ್ಪಷ್ಟವಾದಂತಹ ತ್ರಿಕೋನಾಕೃತಿ ಮೂಡಿದೆ ಅಂದಾಗ ಮನಿ ಟ್ರ್ಯಾಂಗಲ್ ಅಂತಾನೆ ಕರೀತಾರೆ ಇದಕ್ಕೆ. ಹಣದ ಇನ್ಫ್ಲೋ ಮತ್ತೆ ಸೇವಿಂಗ್ಸ್ ಎರಡಕ್ಕೂ ಕೊರತೆ ಇರುವುದಿಲ್ಲ. ಹಣ ಹಣವನ್ನ ಯಾವ ರೀತಿ ಸದ್ಬಳಕೆ ಮಾಡಬೇಕು ಅನ್ನೋ ಕ್ಲಾರಿಟಿ ಇರ್ತದೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ ತುಂಬಾನೇ ಚೆನ್ನಾಗಿರುತ್ತೆ. ಹೆಚ್ಚು ಹೆಚ್ಚು ಸೇವಿಂಗ್ಸ್ ಆಗುತ್ತೆ, ಹಣದ ಪೋಲಾಗಲ್ಲ, ದುಂದು ವೆಚ್ಚ ಆಗಲ್ಲ, ಆದಾಯದಲ್ಲಿ ವೃದ್ಧಿ ಆಗುತ್ತೆ, ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಕರ್ಮರೇಖೆಯ ಸಂಚಾರದಲ್ಲಿ ಆ ರೇಖೆಗೆ ಪ್ಯಾರಲಲ್ ಆಗಿ ಮತ್ತೊಂದು ಪುಟ್ಟ ರೇಖೆ ಮೂಡ್ತಾ ಇದೆ ಅಂದಾಗ, ಆ ಒಂದು ಏಜಿಗೆ ಬಂದಾಗ, ವ್ಯಕ್ತಿ ಆ ಒಂದು ವಯಸ್ಸಿಗೆ ಬಂದಾಗ ಆತನ ಆದಾಯ ದ್ವಿಗುಣವಾಗುತ್ತೆ, ಆತನ ಆದಾಯಕ್ಕೊಂದು ಬಲ ಸಿಗುತ್ತೆ, ಸಪೋರ್ಟ್ ಇನ್ಕಮ್ ಅಂತ ಹೇಳಾಗತ್ತೆ. ನೋಡಿ, ಈ ರೇಖೆ ನಿಮ್ಮ ಲೈಫ್ ಪಾರ್ಟ್ನರಿಂದ ಫೈನಾನ್ಷಿಯಲಿ ಅನುಕೂಲವಾಗುತ್ತೆ ಅನ್ನೋದನ್ನು ಕೂಡ ಇಂಡಿಕೇಟ್ ಮಾಡುತ್ತೆ. ನಿಮಗೆ ಲೈಫ್ ಪಾರ್ಟ್ನರ್ ಆಗಿ ಬರೋರು ವರ್ಕಿಂಗ್ನಲ್ಲಿರ್ತಾರೆ, ಒಳ್ಳೆ ಪೊಸಿಷನ್ನಲ್ಲಿರ್ತಾರೆ ಅನ್ನೋದು ಕೂಡ ಬರುತ್ತೆ. ಇನ್ನು ಲೈಫ್ ಲೈನ್ ಮೇಲೆ ಒಂದಕ್ಕಿಂತ ಹೆಚ್ಚು ಲಂಬವಾದ ರೇಖೆಗಳು ಮೂಡಿವೆ ಅಂದಾಗ ಸೆಲ್ಫ್ ಪ್ರೋಗ್ರೆಸ್ ಲೈನ್ ಅಂತ ಹೇಳ್ತಾರೆ ಇದಕ್ಕೆ. ಹಣಕಾಸಿನ ವಿಚಾರಕ್ಕೆ ಅಂತಕ್ಕಂಥದ್ದು ನೋಡಿದಾಗ ತುಂಬಾನೇ ಒಳ್ಳೆ ರೇಖೆಗಳಿವು ಅಂತ ಹೇಳಲಾಗತ್ತೆ. ಈ ರೇಖೆ ಯಾವ ಹಂತದಲ್ಲಿ ಪ್ರಾರಂಭವಾಗಿರುತ್ತೋ ಆ ಹಂತದಿಂದ ನಿಮ್ಮ ಜೀವನ ಉತ್ತಮವಾಗತ್ತೆ ಅಂತಲೇ ಅರ್ಥ. ಮನುಷ್ಯನಿಗೆ ಒಳ್ಳೆ ಸಮಯ ಅನ್ನೋದು ಪ್ರಾರಂಭವಾಗಿದೆ ಅಂತಲೇ ಅರ್ಥ. ಸೊ ಈ ರೀತಿ ರೇಖೆಗಳು ಸ್ಟ್ರಾಂಗ್ ಆಗಿದ್ದಷ್ಟು ಮನುಷ್ಯನಿಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಚೆನ್ನಾಗಿರುತ್ತೆ. ಅದಕ್ಕೇನೆ ಸೆಲ್ಫ್ ಪ್ರೋಗ್ರೆಸ್ ಅಂತ ಹೇಳ್ತಾರೆ. ಮತ್ತೊಬ್ಬರ ಸಹಾಯವಿಲ್ಲದೆ ತಮ್ಮ ಸ್ವಂತ ಪ್ರಯತ್ನದಿಂದ, ತಮ್ಮ ಜಾಣ್ಮೆಯಿಂದ ಉದ್ಯೋಗವನ್ನ ಹುಡುಕಿರ್ತಾರೆ, ದುಡ್ಡನ್ನ ಗಳಿಸ್ತಿರ್ತಾರೆ, ಸ್ವಾಭಿಮಾನದಿಂದ ಇರ್ತಾರೆ, ಯಾರಿಗೂ ತಲೆಬಾಗಲ್ಲ, ದುಡಿತಾರೆ, ವೆಲ್ದಿ ಆಗ್ತಾರೆ. ಇನ್ನು ಸೂರ್ಯರೇಖೆ, ಹಸ್ತದಲ್ಲಿ ಸ್ಪಷ್ಟವಾಗಿ ಮೂಡಿರ್ತಕ್ಕಂತಹ ಸೂರ್ಯರೇಖೆ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ಕೊಡುತ್ತೆ, ಸೋಷಿಯಲ್ ರೆಕಗ್ನೈಸೇಷನ್, ಅಂತಸ್ತು ಮತ್ತು ಐಶ್ವರ್ಯವನ್ನು ಕೊಡುತ್ತೆ, ಜನಪ್ರಿಯತೆಯನ್ನು ಕೊಡುತ್ತೆ, ಧನವಂತರು ಮತ್ತು ಅಧಿಕಾರ ಉಳ್ಳವರಾಗ್ತಾರೆ ಅಂಥೇಳಿ ಬರುತ್ತೆ. ನೋಡಿ, ಇದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಾಮಿಸ್ಟ್ರಿ ಕಂಟೆಂಟ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.